ಸರ್, ಎಲ್ಲರಿಗೂ ಕ್ಯೂರಿಯಾಸಿಟಿ, ನಿಮ್ಮನ್ನ ಯಾಕೆ ಹಳ್ಳಿ ಹಕ್ಕಿ ಅಂತ ಕರೀತಾರೆ?
ನನ್ನ ಮೊದಲನೇ ಪುಸ್ತಕದ ಹೆಸರು ಹಳ್ಳಿ ಹಕ್ಕಿ ಹಾಡು. ಹಳ್ಳಿ ಹಕ್ಕಿ ಹಾಡುನಲ್ಲಿ ಒಂದು ಪ್ರಸಂಗ ಬರೆದೆ ನಾನು. ಎಸ್.ಎಂ. ಕೃಷ್ಣ ಮತ್ತು ಬಿ ಸರೋಜಾದೇವಿಯವರ ಅವರ ಇಬ್ಬರ ನಡುವಿನ ಪ್ರೇಮ ಸಂಬಂಧಗಳ ಬಗ್ಗೆ ಬರೆದೇ ಬಿಟ್ಟಿದ್ದೆ ನಾನು ಅದರಲ್ಲಿ.
ಹ್ಮ್
ಹಾಗಾಗಿ ಅದು ದೊಡ್ಡ ಇಶ್ಯೂ ಆಯಿತು.
ಹ್ಮ್
ಬಟ್ ಬರೆದಿದ್ದಕ್ಕೆ ಸರೋಜಾದೇವಿಯವರು ಸಂತೋಷಪಟ್ಟರು, ಎಸ್.ಎಂ.
ಹ್ಮ್
ಕೃಷ್ಣ ಅವರು ಕೂಡ ಸಂತೋಷಪಟ್ಟರು. It's a fact ಅಂತ ಹೇಳಿದ್ರು. ಮಧ್ಯದಲ್ಲಿ ಕೆಲವರು ಕಿತಾಪತಿ ಮಾಡ್ಲಿಕ್ಕೆ ಬಂದರು ಅಷ್ಟೇ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದು ಹಳ್ಳಿ ಹಕ್ಕಿ ಹಳ್ಳಿ ಹಕ್ಕಿ ಅಂತಲೇ ನಾನು ಜನರು ಮಾತಾಡಲಿಕ್ಕೆ ಶುರು ಮಾಡಿದ್ರು ಅದು.
ಹ್ಮ್ ಹ್ಮ್. ಅಂದ್ರೆ ಬೇಸಿಕಲಿ ಆ ಪುಸ್ತಕ ಏನಿದ್ರದ್ದು ಸರ್? ಯಾಕಂದ್ರೆ ಪುಸ್ತಕ ನಾನು ಓದಿಲ್ಲ, ನೀವು ಕೊಟ್ರೆ ನಾನು ಇವಾಗ ಓದ್ತೀನಿ.
ಅಲ್ಲ, ಅದು ಪುಸ್ತಕ ನನ್ನ ಲೈಫ್ ಸ್ಟೋರಿ ಅದು.
ಲೈಫ್ ಸ್ಟೋರಿ, ಅದ್ರಲ್ಲಿ ಆ ಲವ್ ಸ್ಟೋರಿ ಬರ್ದಿದ್ರಾ?
ನಾನು ಅದರಲ್ಲಿ ಒಂದು ನಾಲ್ಕೈದು ಲೈನ್ ಬರೆದಿದ್ದೆ ಅದರಲ್ಲಿ. ನನ್ನ ಕಾಲೇಜ್ ಡೇಸು, ನನ್ನ ಕಾಲೇಜಲ್ಲಿ ಕೂಡ ನಮ್ಮ ಪ್ರೇಮ ಪ್ರಕರಣಗಳು, ಓದು, ಅದು ಇದೆಲ್ಲ ಅದು ಇತ್ತು ಅದರಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಹಳ್ಳಿ ಹಕ್ಕಿ ಅಂತಾನೆ ಭಾಳ ಜನ ಗುರ್ತು ಹಚ್ಚೋದು ಹಳ್ಳಿ ಹಕ್ಕಿ ಬಗ್ಗೆ.
ಹಂಗೆ. ಹ್ಮ್ ಹ್ಮ್ ಹೌದು. ನಿಮ್ಮ ಹೆಸರು H ವಿಶ್ವನಾಥ್ ಅಂದ್ರೆ ಎಷ್ಟ್ ಜನಕ್ಕೆ ನೆನಪಾಗುತ್ತೆ ಇಲ್ಲೋ ಗೊತ್ತಿಲ್ಲ, ಹಳ್ಳಿ ಹಕ್ಕಿ ವಿಶ್ವನಾಥ್ ಅಂದ್ರೆ ಓ ಗೊತ್ತು ಅಂತಾರೆ.
<laughs> ಖಂಡಿತ ಖಂಡಿತ.